ದಶಮಾನೋತ್ಸವದ ಸಂಭ್ರಮದಲ್ಲಿರುವ ಖ್ಯಾತ ಮಳಿಗೆ Lahari Dry Fruits and More ನವೀಕೃತಗೊಂಡು ಎಳ್ಮುಡಿ pi international ಬಳಿ ಶುಭಾರಂಭಗೊಂಡಿತು. ಒಡಿಯೂರು ಶ್ರೀ ಗುರುದೇವದತ್ತ ಸಂಸ್ಥಾನದ ಸಾಧ್ವಿ ಶ್ರೀ ಮಾತಾನಂದಮಯಿ ದೀಪ ಪ್ರಜ್ವಲಿಸಿ ಆಶೀರ್ವಚನ ನೀಡಿದರು. ಹಲವು ಗಣ್ಯರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಸಂಸ್ಥೆಯ ಮಾಲಕರಾದ ಲಿಖಿತ್ ಕುಸುಮ್ ದಂಪತಿ ಹಾಗೂ ಸಿಬ್ಬಂದಿಗಳು ಅತಿಥಿಗಳನ್ನು ಸ್ವಾಗತಿಸಿದರು. ಶುಭಾರಂಭದ ಪ್ರಯುಕ್ತ ಉಚಿತ ಗಿಫ್ಟ್ ಕೂಪನ್ ವಿತರಿಸಲಾಯಿತು. ಹಾಗೆಯೇ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಗ್ರಾಹಕರಿಗಾಗಿ ಲಭ್ಯವಿದೆ.
ಹತ್ತರ ಎತ್ತರಕ್ಕೆ ಏರಿದಂತಹ ಈ ಒಂದು ಮಳಿಗೆ, ಇದು ಶಾಪ್ ತುಂಬ ಸಂತೋಷವಾಗಿದೆ. ದೀಪ ಪ್ರಜ್ವಲನಗೊಂಡು ಈಗ ಉದ್ಘಾಟನೆಗೊಂಡಿದೆ. ಈ ಹತ್ತರ ಎತ್ತರಕ್ಕೆ ಏರಬೇಕಿದ್ರೆ ಇದರ ಹಿಂದೆ ನಿರಂತರವಾದಂತಹ ಪರಿಶ್ರಮದ ಒಂದು ವಿಚಾರ ಇದೆ. ನಮ್ಮ ಆತ್ಮೀಯರು ಲಿಖಿತ ಅವರ ಒಂದು ನೇತೃತ್ವ, ಹಾಗೆ ಅವರ ಅವರಿಗೆ ಸಂಪೂರ್ಣ ಸಹಕಾರದೊಂದಿಗೆ ಅವರ ಪತಿ ಅವರು ಅವರು ಅವರೊಂದಿಗಿದ್ದು, ಇದರ ಹಿಂದೆ ಆ ಒಂದು ಅಗಾಧವಾದಂತಹ ಪರಿಶ್ರಮದಿಂದ ಹತ್ತು ವರ್ಷಗಳನ್ನು ಪೂರೈಸಿ ಇವಾಗ ಇದು ಇನ್ನೂ ಕೂಡ ದೊಡ್ಡದು ಮಾಡಿ ಆ ಒಂದು ಒಳ್ಳೆಯ ಒಂದು ಸೇವೆಯನ್ನು ಸಾರ್ವಜನಿಕರಿಗೆ ಕೊಡಬೇಕನ್ನುವಂತಹ ದೃಷ್ಟಿಯಿಂದ ಈ ಒಂದು ಶಾಪ್ ಇಂದು ಉದ್ಘಾಟನೆಗೊಂಡಿದೆ. ಪರಿಶ್ರಮದಿಂದಲೇ ಫಲಪ್ರಾಪ್ತಿ ಅನ್ನುವಂತಹ ಒಂದು ವಾಕ್ಯ ಇದೆ. ಈಗ ನಾವು ದೀಪವನ್ನು ಬೆಳಗಿಸಿದ್ದೇವೆ. ಆ ಬತ್ತಿ ಬೆಳಗಬೇಕಿದ್ರೆ ಅದು ತನ್ನನ್ನು ತಾನು ಸುಟ್ಟುಕೊಂಡು ಬೆಳಕನ್ನು ನೀಡ್ತದೆ. ಹಾಗೆ ಆ ಎಣ್ಣೆ ಕೂಡ ಹಾಗೆ ಸಂಪೂರ್ಣವಾಗಿ ತನ್ನನ್ನು ತಾನು ಸಂಪೂರ್ಣವಾಗಿ ಸಮರ್ಪಣೆ ಮಾಡಿದಾಗ ಆ ದೀಪ ತನ್ನಾಗಿ ಚೆನ್ನಾಗಿ ಬೆಳಗಲಿಕ್ಕೆ ಸಾಧ್ಯ ಇದೆ. ಅದೇ ರೀತಿ ನಮ್ಮ ನಮ್ಮ ನಾವು ಮಾಡುವಂತಹ ಕರ್ತವ್ಯ, ಅದರ ಹಿಂದೆ ಇರುವಂತಹ ಪರಿಶ್ರಮ ಬಹುಶಃ ನಮ್ಮನ್ನು ಯಶಸ್ಸಿನತ್ತ ಕೊಂಡೋಗ್ಲಿಕ್ಕೆ ಅದು ಸಾಧ್ಯ ಆಗಿದೆ ಅನ್ನುವಂಥದ್ದಕ್ಕೆ ಈ ಒಂದು ಡ್ರೈ ಫ್ರೂಟ್ಸ್ ಈ ಶಾಪೇ ಕಾರಣ, ಸಾಕ್ಷಿ ಅಂತ ಹೇಳಲಿಕ್ಕೆ ನಾನು ತುಂಬ ಸಂತೋಷ ಪಡ್ತೇನೆ. ಅವರಿಂದ ಸ್ಥಾಪಿತವಾದಂತಹ ಈ ಒಂದು ವ್ಯಾಪಾರ ಕೇಂದ್ರ ಇನ್ನಷ್ಟು ಉಜ್ವಲವಾಗಲಿ. ಈಗ ಹತ್ತರ ಸಂಭ್ರಮ, ಆ ಸಂಭ್ರಮ ಐವತ್ತರ ಸಂಭ್ರಮವನ್ನು ಕಾಣುವಂತಹ ಒಂದು ಸಂದರ್ಭ ಕೂಡಿ ಬರಲಿ, ಐವತ್ತನ್ನು ಕಳೆದು ಆ ನೂರರ ಸಂಭ್ರಮವನ್ನು ಆಚರಿಸುವಂತಾಗ್ಲಿ ಅನ್ನುವಂತಹ ಹಾರೈಕೆಯನ್ನು ಮಾಡಿಕೊಂಡು ಇದು ಶ್ರೇಷ್ಠತೆ ಶ್ರೇಷ್ಠವಾದಂತಹ ಒಂದು ವ್ಯಾಪಾರ ಕೇಂದ್ರವಾಗಲಿ, ತಾವು ಬೆಳಗುವುದರೊಂದಿಗೆ ಸಮಾಜವು ಇದರೊಂದಿಗೆ ಬೆಳಗಲಿ ಅನ್ನುವಂತಹ ಹಾರೈಕೆಯನ್ನು ಮಾಡಿಕೊಂಡು ನನ್ನ ಮಾತಿಗೆ ವಿರಾಮ ಇಡ್ತೇನೆ.
ನಮಸ್ಕಾರ. ಬಹುಶಃ ಬಹಳಷ್ಟು ಸಂಸ್ಥೆಗಳನ್ನು ಉದ್ಘಾಟನೆಗೆ ಹೋಗಿದ್ದೇನೆ, ಭಾಗಿಯಾಗಿದ್ದೇನೆ, ಮಾಡಿದ್ದೇನೆ. ಆದರೆ ಒಂದು ಶಾಪು ಸಂಪೂರ್ಣ ಮಹಿಳೆಯರಿಂದಲೇ ಉದ್ಘಾಟನೆ ಮಾಡುವಂತಹ ಸಂದರ್ಭ ಇವತ್ತು ಬಂದಿದೆ. ಬಹಳ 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 ಸಂತೋಷ ಆಗ್ತಾ ಇದೆ. ತ್ಯಾಗಮಯಿ ನಮ್ಮ ಮಾತೆ ಇದ್ದಾರೆ. ಬಹುಶಃ ಸಮಾಜದಲ್ಲಿ ಪ್ರತಿಷ್ಠಿತರಾಗಿ ಸಮಾಜ ಸೇವಕಿ ಗೌರಿ ಅಕ್ಕ ಇದ್ದಾರೆ, ಮತ್ತೆ ನಮ್ಮಂಥ ಚಿಲ್ಲರೆಗಳೆಲ್ಲ ಇದ್ದೇವೆ ನಾವು. ಆದರೆ ಬಹಳ ಸಂತೋಷ ಏನಂದ್ರೆ, ಮಹಿಳೆಯರನ್ನು ಎದುರಿಗೆ ಇಟ್ಟು ಕೆಲಸ ಮಾಡುವ ಸಹೋದರರಿಗೆ ನಾನು ಮೊದಲು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಯಾಕಂದ್ರೆ ಹೆಣ್ಣು ಮುಂದೆ ಬರುವಾಗ ಸ್ವಲ್ಪ ಗಂಡಸರಿಗೆ ನನ್ನಿಂದ ಇವಳು ಮೇಲೆ ಹೋಗ್ತಾಳ ಅಂತ ಹೇಳುವಂತಹವರು ಇರ್ತಾರೆ. ಅಂಥ ಕಾಲದಲ್ಲಿ ನೀವು ಹೆಣ್ಣು ಮಕ್ಕಳನ್ನು ಇದರಲ್ಲಿ ತೊಡಗಿಸಿ ಈಗ ಹತ್ತು ವರ್ಷದಲ್ಲಿ ಮಾಡಿದ್ದನ್ನು ಇನ್ನು ಮಹಿಳಾಮಯ ಆಗಿ ಮಹಿಳೆಯರೆಲ್ಲ ಇಲ್ಲೇ ಬಂದು ಪರ್ಚೇಸ್ ಮಾಡಬೇಕು, ಅವರಿಗೆ ನಾವೆಲ್ಲ ಪ್ರೋತ್ಸಾಹ ಕೊಡಬೇಕು ಅಂತ ಎಲ್ಲ ರೀತಿಯ ಮಹಿಳೆಯರನ್ನು ಕರೆದು ಇವತ್ತು ಅವಕಾಶ ಕೊಟ್ಟಿದ್ದೀರಿ. ಮಾತಾಜಿ ಹೇಳಿದ ಹಾಗೇನೆ ಹತ್ತು ವರ್ಷದಲ್ಲಿ ಇದನ್ನು ಪುತ್ತೂರಲ್ಲಿ ಪ್ರಥಮ ಇದು. ನನ್ನ ಅಪೇಕ್ಷೆ, ಆ ಮಹಾಲಿಂಗೇಶ್ವರನಲ್ಲಿ ಬೇಡಿಕೆ, ನಿಮ್ಮ ಈ ಶಾಪು ಲಹರಿ, ಇದು ಲಹರಿಯಾಗಿ ಹರಡಿ ಇಡೀ ರಾಜ್ಯದಲ್ಲಿ ಹರಡಿ ಪುತ್ತೂರಿನ ಮುತ್ತು ಇಡೀ ರಾಜ್ಯಕ್ಕೆ ಪಸರಿಸಲಿ. ಹಾಗೆ ಇವರು ಮಾಡಿದಂತಹ ಈ ಮಹಿಳೆಯರು ಅಂದರೆ ಲಕ್ಷ್ಮಿ, ಸರಸ್ವತಿಯು ಅವಳೇ, ಕೋಪ ಬಂದರೆ ದುರ್ಗೆಯೂ ಅವಳೇ. ಆದರೆ ಅವರು ಲಕ್ಷ್ಮಿಯಾಗಿ ನಿಮ್ಮ ಮನೆ ಬೆಳಗಲಿ, ಮನ ಬೆಳಗಲಿ, ಸಮಾಜದ ಎಲ್ಲ ಗ್ರಾಹಕರನ್ನು ಎಳೆಯುವಂಥ ಶಕ್ತಿಯನ್ನು ದೇವರಿಗೆ ಅವರಿಗೆ ಕೊಡಲಿ, ಒಳ್ಳೆಯ ಸರ್ವಿಸ್ ಕೊಟ್ಟು ಜನಾಕರ್ಷಣೆಯ ಕೇಂದ್ರ ಇದು ಆಗಲಿ. ನಿಮ್ಮ ಡ್ರೈ ಫ್ರೂಟ್ಸ್ಗಳು ತಿಂದವರು ಆರೋಗ್ಯವಂತರಾಗಲಿ ಅಂತ ಪ್ರಾರ್ಥನೆ ಮಾಡುತ್ತಾ ಉತ್ತರೋತ್ತರ ಅಭಿವೃದ್ಧಿ ಮಾಡಲಿ ದೇವರು. ನೀವು ನಿಮ್ಮ ಮಕ್ಕಳ ಕಾಲಕ್ಕೂ ಇದು ಅಭಿವೃದ್ಧಿ ಆಗ್ತಾ ಹೋಗಲಿ. ಒಳ್ಳೆಯದಾಗಲಿ.
ಲಹರಿ ಅಂತ ಸಂಸ್ಥೆ ಇವತ್ತು ಹತ್ತನೇ ವರ್ಷದ ಒಂದು ನೂತನ ಒಂದು ಕಚೇರಿಯನ್ನು ಉದ್ಘಾಟನೆ ಮಾಡಿಕೊಂಡು ಇವತ್ತು ಎಲ್ಲ ಜನರಿಗೆ ಒಂದು ರೀತಿಯ ಆರೋಗ್ಯವಾದ ಒಂದು ಫುಡ್ಡನ್ನು ಕೊಡುವಂಥ ಒಂದು ಯೋಜನೆಗೆ ಹಾಕಿಕೊಂಡು ಒಳ್ಳೆಯ ಕಾರ್ಯಕ್ರಮಕ್ಕೆ ಕೈ ಹಾಕಿದ್ದಾರೆ. ನಿಮ್ಮ ಈ ಒಂದು ಸಂಸ್ಥೆ ಉತ್ತರೋತ್ತರ ಅಭಿವೃದ್ಧಿಯಾಗಿ ಎಲ್ಲರಿಗೂ ಮಾದರಿಯಾಗಿ ಎಲ್ಲರಿಗೂ ಇದರಿಂದ ಒಳ್ಳೆಯ ಪ್ರಯೋ ಪ್ರಯೋಜನ ಬಂದವರಿಗಾಗಬೇಕು, ನಿಮಗೂ ಇದರಿಂದ ನಿಮ್ಮ ಏಳಿಗೆಗೆ ಉತ್ತಮ ಅವಕಾಶ ಆಗಲಿ, ಉತ್ತರೋತ್ತರ ಅಭಿವೃದ್ಧಿ ಆಗಲಿ ಅಂತ ಹಾರೈಸ್ತೇನೆ.
ಈಗ ನಾನು ಬರ್ಲಿಕ್ಕೆ ಶುರು ಮಾಡಿ ಒಂದೆರಡು ವರ್ಷ ಆಯ್ತು. ಬಹುಶಃ ಅವರು ಸ್ಟಾರ್ಟ್ ಮಾಡಿದಂದಿನಿಂದ ತುಂಬಾ ಸಲ ಬಂದಿದ್ದೇನೆ. ನನ್ನ ನಾನು ಲೆಕ್ಕ ಹಿಡಿಲಿಲ್ಲ. ಆದ್ರೂ ಕೂಡ ನನಗೆ ಒಳ್ಳೆ ಒಂದು ಸರ್ವಿಸ್ ಸಿಕ್ಕಿದೆ ಇಲ್ಲಿ. ಬಹಳ ಖುಷಿ ಆಗ್ತದೆ ಬರ್ಲಿಕ್ಕೆ ಮತ್ತು ಚೆನ್ನಾಗಿ ಅವರು ಬೆಳಿಬೇಕೆಂದು ನನ್ನ ಆಸೆ. ಲಹರಿಯ ಕಂಪನಿಯೋ ಅಥವಾ ಅಂಗಡಿಯೋ ನನ್ಗೆ ಗೊತ್ತಿಲ್ಲ. ಹೌದು, all the best, all the best in the world. ಖಂಡಿತ ದೇವರು ನಮ್ಮನ್ನು ಮುಂದೆ ಮುಂದೆ ತರ್ತಾನೆ.
ಮಹಿಳಾ ದಿನಾಚರಣೆ ಮಾರ್ಚ್ ಎಂಟಾದ್ರೂ ಮಾಸ ಮುಗಿಲಿಲ್ಲ. ಮಾರ್ಚ್ ತಿಂಗಳ ಆ, ಅಂತ್ಯ ಆಗುತ್ತಿದ್ದರೂ ಮಹಿಳಾ ದಿನಾಚರಣೆಯ ಒಂದು ಆ, ವೈಭವ ಈ ತಿಂಗಳು ಖಂಡಿತವಾಗಿಯೂ ಇದೆ. ಆ ನಿಟ್ಟಿನಲ್ಲಿ ಮಹಿಳೆಯರಿಂದಲೇ ಇವತ್ತು ಈ ಡ್ರೈ ಫ್ರೂಟ್ಸ್ ಅಂಗಡಿ ಇವತ್ತು ಉದ್ಘಾಟನೆಗೊಂಡಿದೆ. ಎಲ್ಲರಿಗೂ ಶುಭಾಶಯಗಳು. ಹಾಗೆ ಈ ವರ್ಷದ ಮಹಿಳಾ ದಿನಾಚರಣೆಯ ಥೀಮ್ ಕೂಡ ಹಾಗೆ ಆಗಿದೆ, Indulge women to accelerate growth ಅಂತ. ಮಹಿಳೆಯರನ್ನು ಆದಷ್ಟು ನಾವು ಪ್ರೋತ್ಸಾಹಿಸಿ ವಾಣಿಜ್ಯದ ನಿಟ್ಟಿನಲ್ಲಿ ಅವರಿಗೆ ನಾವು ಇಂಡಿಪೆಂಡೆಂಟ್ ಆಗಿ ಬೆಳೆಯಲು ಹಾಗೂ ಒಂದು ವಾಣಿಜ್ಯ ಅಂಗಡಿಗಳಲ್ಲಿ ತೊಡಗಿಕೊಂಡು ನಾವು ದೇಶದ ಒಂದು ಅಭಿವೃದ್ಧಿಯನ್ನು ಕಾಣಲು ಸಾಧ್ಯವಾಗಿದೆ. ಆ ಥೀಮಿಗೆ ಅನುಗುಣವಾಗಿ ಇವತ್ತು ಕುಸುಮ್ ರಾಜ್ ಅವರು ಈ ಅಂಗಡಿಯ ಚುಕ್ಕಾಣಿಯನ್ನು ಲಿಖಿತ ಕುಸುಮ್ ಅವರಿಗೆ ನೀಡಿ ಈ ಹತ್ತು ವರ್ಷದ ಈ ಒಂದು ಯಶಸ್ಸನ್ನು ಇನ್ನು ಹಲವಾರು ವರ್ಷ ಮುನ್ ಮುಂದೆ ಈ ಯಶಸ್ಸು ಗಳಿಸಲಿ, ಆ ನಿಟ್ಟಿನಲ್ಲಿ ಲಿಖಿತ ಅವರು ಶ್ರಮವಹಿಸಿ ಇದನ್ನು ಪೂರೈಸಲಿ ಅಂತ ನಾನು ಅವರಿಗೆ ಶುಭಾಶಯಗಳನ್ನು ನೀಡ್ತಾ ಇದ್ದೇನೆ.
ಕೊಡುಗೆಯನ್ನು ನೀಡಿರುವ ಆ, ಕುಸುಮರಾಜ್ ದಂಪತಿಗಳಿಗೆ ಶುಭಾಶಯಗಳನ್ನು ಹೇಳ್ತಾ ಇದ್ದೇನೆ.
ಮುಖ್ಯವಾಗಿ ನಾನು ಅಣ್ಣ ನನ್ನನ್ನು ಕರೆದಾಗ ಆಹ್ವಾನಿಸಿದ ನನ್ಗೇನಣ್ಣ, ಇದೊಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಆಚರಿಸುವ ಅಂದಾಜು ಅಂತ ನಾನು ಕೇಳಿದೆ. ಯಾಕೆ ಅಂತ ಹೇಳಿದ್ರೆ ಎಲ್ಲ ಮಹಿಳಾ ಮಣಿಯರ ಹೆಸರುಗಳನ್ನೇ ಹೇಳಿದ್ರು ಅವರು. ಖುಷಿ ಆಯ್ತು. ಇವತ್ತು ಈ ಪುತ್ತೂರಿನಲ್ಲಿ ಆದಂತ ಸಂಸ್ಥೆ, ನಾನು ಇವರನ್ನು ಕುಸುಮ ಲಿಖಿತಕ್ಕ ನಾನು ಇವತ್ತು ಫಸ್ಟ್ ನೋಡಿದ್ದು. ಆದ್ರೂ ಕೂಡ ನನಗೆ ಅಂದ್ರೆ ಅವ್ರು ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಆ ಸ ಇದು ಏನು ನಮಗೆ ಪುರ ಇದು ಸಹಾಯ ಮಾಡಿದ್ರು ಕೂಡ ನಮ್ಮ ಹಿಂದೆ ಬೆನ್ನ ಹಿಂದೆ ನಿಂತು ನಮಗೆ ಪ್ರೋತ್ಸಾಹ ಕೊಟ್ಟರು ಕೂಡ ನಮ್ಮಲ್ಲಿ ಒಂದು ಶಕ್ತಿ ಬೇಕು ಮಹಿಳೆಯರಲ್ಲಿ, ಅದನ್ನು ಮುನ್ನಡೆಸ್ತೇನೆ ಅನ್ನುವಂಥ ಶಕ್ತಿ ಅವರಲ್ಲಿ ಪ್ರೇರಣೆಗೊಂಡ್ರೆ ಮಾತ್ರ ಅವ್ರು ಮುಂದೆ ಹೆಜ್ಜೆ ಇಡ್ಲಿಕ್ಕೆ ಸಾಧ್ಯ. ಈ ಒಂದು ಸಂಸ್ಥೆಗೆ ನಮ್ಮ ಕಾಲಭೈರೇ ಭೈರವೇಶ್ವರನ ಅನುಗ್ರಹ ಕೂಡ ಇರಲಿ, ಮಹಾಲಿಂಗೇಶ್ವರನ ಅನುಗ್ರಹ ಇರಲಿ, ಉತ್ತರೋತ್ತರ ಅಭಿವೃದ್ಧಿಯಾಗಿ ಈ ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡುವಂತಹ ಒಂದು ಆಹಾರ ಪದಾರ್ಥವನ್ನು ಒದಗಿಸುವಲ್ಲಿ ಅವರು ಇನ್ನಷ್ಟು ಶಾಖೆಗಳನ್ನು ತೆರೀಲಿ, ಪುತ್ತೂರಿಗೆ ಒಂದು ಅತ್ಯುತ್ತಮ ಶಕ್ತಿಯಾಗಿ ಲಿಖಿತಕ್ಕ ಮೂಡಿ ಬರಲಿ ಅನ್ನುವಂಥ ಆಶಯವನ್ನು ವ್ಯಕ್ತಪಡಿಸ್ತಾ ಒಂದೆರಡು ಮಾತುಗಳಿಗೆ ಅವಕಾಶ ಕೊಟ್ಟಂತ ಸಂಸ್ಥೆಗೆ ವಂದಿಸ್ತೇನೆ.
ಇವತ್ತು ನಾವು ಗ್ರಾಹಕರಿಗೆ ತುಂಬ ಡ್ರೈ ಫ್ರೂಟ್ಸ್, ಉತ್ತಮ ಗುಣಮಟ್ಟದ ಡ್ರೈ ಫ್ರೂಟ್ಸನ್ನು ಇವತ್ತು ಬಂದಂಥ ಪ್ರತಿಯೊಬ್ಬರಿಗೂ ಕೂಡ ಮುಂದಿನ ಪರ್ಚೇಸಿಗೆ ಹತ್ತು ಪರ್ಸೆಂಟ್ ನೇರವಾದ ಡಿಸ್ಕೌಂಟನ್ನು ಕೊಡ್ತಿದ್ದೇವೆ. ಈ ಹತ್ತನೇ ವರ್ಷದ ಶುಭ ಸಂದರ್ಭದಲ್ಲಿ ನಾವು ಈ ಕೊಡ್- ಕೊಡ್ತಿದ್ದೇವೆ. ಮತ್ತು ಈ ಸಂಸ್ಥೆ ಮುಂದಿನ ವರ್ಷಕ್ಕೆ ಒಂದು ಇಪ್ಪತ್ತೈದು ಶಾಖೆಗಳನ್ನು ತೆರೆಯುವಂಥ ದೊಡ್ಡ ಯೋಜನೆಯನ್ನು ಹಮ್ಮಿಕೊಂಡಿದೆ. ಅದರಲ್ಲಿ ಕೂಡ ಮಹಿಳೆಯರಿಗೆ ಉದ್ಯೋಗವನ್ನು ಕೊಡುವ ನಿಟ್ಟಿನಲ್ಲಿ ದೊಡ್ಡದಾದ ಸಂಸ್ಥೆಯನ್ನು ಬೆಳೆಯುವಂಥ ಯೋಜನೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಎಲ್ಲ ಗ್ರಾಹಕ ಬಂಧುಗಳು ನಮಗೆ ಮುನ್- ಎಂದಿನಂತೆ ಸಹಕರಿಸಬೇಕಾಗಿ ಈ ಮೂಲಕ ನಾವು ಕೇಳಿಕೊಳ್ತಾ ಇದ್ದೇವೆ. ಶುಭಾಶಯ ಕೊಡ್ತಾ ಎಂದಿನಂತೆ
ಎಲ್ಲ ಗ್ರಾಹಕರಿಗೂ ಶುಭಾಶಯಗಳು. ಇಷ್ಟರವರೆಗೆ ನಮಗೆ ಸಪೋರ್ಟ್ ಆಗಿ ಗ್ರಾಹಕರು ಎಷ್ಟು ಸಪೋರ್ಟ್ ಮಾಡಿ, ಇನ್ನೂ ಅದಕ್ಕೆ ಅದಕ್ಕಿಂತ ಹೆಚ್ಚಾಗಿ ಸಪೋರ್ಟ್ ನಮಗೆ ಬೇಕು, ಕೊಡಬೇಕು. ಇನ್ನೂ ಹೆಚ್ಚಿನ ಗ್ರಾಹಕರು ಮುಂದಕ್ಕೆ ನಮ್ಮಲ್ಲಿ ಉತ್ತಮ ಗುಣಮಟ್ಟದ ಡ್ರೈ ಫ್ರೂಟ್ಸ್ಗಳನ್ನು, ಚಾಕ್ಲೇಟ್ಗಳು ಎಲ್ಲವನ್ನು ಪರ್ಚೇಸ್ ಮಾಡಬೇಕು. ಇನ್ನೂ ಇನ್ನೂ ಹೆಚ್ಚು ಸೇವೆಯನ್ನು ಒದಗಿಸುತ್ತೇವೆ.
ಸೇವೆಯನ್ನು.